ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೇಟ್ ಮಾಡಿ ಅಂತ ಹೇಳಿದ್ದೆ. ಇವತ್ತು ನಾವು ಬ್ಲ್ಯಾಕ್ ಟೀಯಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊತಾ ಇದ್ದೀವಿ. ಸಾಮಾನ್ಯವಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲರಿಗೂ ಒಂದು ಟೀ ಅಥವಾ ಕಾಫಿ, ಹಾಲು ಈ ಥರ ಏನಾದರೂ ಕುಡಿಬೇಕನ್ಸುತ್ತೆ. ಅದನ್ನು ಕುಡಿಯೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇದು ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿರೋದ್ರಿಂದ ಪ್ರತಿನಿತ್ಯ ಎದ್ದಿದ ತಕ್ಷಣ ನಾವು ಬ್ಲ್ಯಾಕ್ ಟೀಯನ್ನು ಕುಡಿಯೋದು ದೇಹಕ್ಕೂ ಒಳ್ಳೆಯದು ಮತ್ತು ಮನಸ್ಸಲ್ಲಿ ಒಂದು ರೀತಿಯ ಖುಷಿಯನ್ನು ತರೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ಹಾಗಿದ್ರೆ ಪ್ರತಿನಿತ್ಯ ನಾವು ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ಏನೇನು ಲಾಭ ಇದೆ, ನಮ್ಮ ದೇಹದ ಚೈತನ್ಯವನ್ನು ಇನ್ಕ್ರೀಸ್ ಮಾಡುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ರೀತಿಯ ಲಾಭ ಆಗಿರ್ಬೋದು ಅಥವಾ ಉತ್ತರನ ಈಗ ಕೊಡ್ತೇನೆ. ಮೊದಲನೇದಾಗಿ, ಪ್ರತಿನಿತ್ಯ ನಾವು ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ಏನು ಲಾಭ ಇದೆ ಅಂತ ಹೇಳೋದಾದರೆ, ಹೃದಯದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಯಾಕೆಂತಂದರೆ ನಮಗೆ ಹೃದಯದ ಕೇರಿಂಗಿಗೆ ಮುಖ್ಯವಾಗಿ ಬೇಕಾಗಿರೋದೇ ಪೊಟ್ಯಾಷಿಯಂ ಅಂಶ. ಸೊ ಇದರಲ್ಲಿ ಅಂದರೆ ಬ್ಲ್ಯಾಕ್ ಟೀಯಲ್ಲಿ ಪೊಟ್ಯಾಷಿಯಂ ಅಂಶ ಇರೋದ್ರಿಂದ ನಮ್ಮ ಹಾರ್ಟ್ನ ಕೇರಿಂಗ್ ಆಗಿರ್ಬೋದು ಅಥವಾ ಬ್ಲಡ್ ಸರ್ಕ್ಯುಲೇಷನ್ ಆಗಿರಬಹುದು, ಈ ಥರ ಕೆಲವೊಂದು ರೀತಿಯ ಸಮಸ್ಯೆ ಆಗಿ ಸಮಸ್ಯೆ ಏನಾದರೂ ಇದ್ದರೆ ಅದನ್ನು ಕೂಡ ನಿವಾರಣೆ ಮಾಡುವಂತಹ ಶಕ್ತಿ ಈ ಬ್ಲ್ಯಾಕ್ ಟೀಗೆ ಇದೆ. ಸೊ ಪ್ರತಿನಿತ್ಯ ಎದ್ದಿದ ತಕ್ಷಣ ನಾವು ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ನಿಜಕ್ಕೂ ಹೊಸ ಚೈತನ್ಯವನ್ನು ಮೂಡಿಸೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಮತ್ತು ಮೆಂಟಲಿ ಆಗಿರಬಹುದು, ಫಿಸಿಕಲಿ ಆಗಿರಬಹುದು, ಒಂದು ಫ್ರೆಶ್ ಮೂಡ್ ಮತ್ತು ಹೊಸ ದಿನವನ್ನು ಸ್ಟಾರ್ಟ್ ಮಾಡೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳಬಹುದು. ಇದಲ್ಲದೆ ಪ್ರತಿನಿತ್ಯ ನಾವು ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಏಕೆಂತಂದರೆ ಸಾಮಾನ್ಯವಾಗಿ ಡಯಟ್ನಲ್ಲಿರೋರು ಹೆಚ್ಚಾಗಿ ಟೀಯನ್ನು ಕುಡಿತಾರೆ, ಅದರಲ್ಲೂ ಗ್ರೀನ್ ಟೀ, ಬ್ಲ್ಯಾಕ್ ಟೀ ಈ ಥರ ಟೀಯನ್ನು ಕುಡಿತಾರೆ. ಇದರಿಂದ ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡೋದಕ್ಕಾಗಲಿ ಅಥವಾ ಕೆಟ್ಟ ಕೊಲೆಸ್ಟ್ರಾಲನ್ನು ಹೊರ ಹಾಕೋದಕ್ಕಾಗಲಿ ತುಂಬಾ ಹೆಲ್ಪ್ಫುಲ್ ಅಂತ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇದೆ. ಸೊ ಆದ್ರಿಂದ ನಾವು ಪ್ರತಿನಿತ್ಯ ಬ್ಲ್ಯಾಕ್ ಟೀಯನ್ನು ಕುಡಿಯೋದ್ರಿಂದ ನಿಜಕ್ಕೂ ಕೊಲೆಸ್ಟ್ರಾಲ್ನ ಡಿಕ್ರೀಸ್ ಮಾಡಬಹುದು ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಇದರ ಜೊತೆಗೆ ದೇಹದ ಒಳಗಿರುವಂತಹ ಕೆಲವೊಂದು ವಿಷಕಾರಿ ಅಂಶಗಳನ್ನು ಹೊರ ಹಾಕೋದಕ್ಕೆ ಈ ಥರ ಟೀ ಅಥವಾ ಕಾಫಿ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಆದಷ್ಟು ನಾವು ಪ್ರತಿನಿತ್ಯ ಎದ್ದ ತಕ್ಷಣ ಈ ಬ್ಲ್ಯಾಕ್ ಟೀಯನ್ನು ಕುಡಿಯೋದ್ರಿಂದ ಹೆಲ್ತು ಚೆನ್ನಾಗಿರುತ್ತೆ ಮತ್ತು ಕೊಲೆಸ್ಟ್ರಾಲನ್ನು ಬೇಗ ಡಿಕ್ರೀಸ್ ಮಾಡೋದಕ್ಕೆ ಒಂದು ಈಸಿಯೆಸ್ಟ್ ಟೂಲ್ ಅಂತಾನೆ ಹೇಳಬಹುದು. ಇನ್ನು ನಾವು ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ಅಂಡಾಶಯ ಕ್ಯಾನ್ಸರನ್ನ ನಿವಾರಣೆ ಮಾಡುವಂಥ ಶಕ್ತಿ ಕ್ಯಾ ಈ ಬ್ಲ್ಯಾಕ್ ಟೀಗೆ ಇದೆ. ಸೊ ಬ್ಲ್ಯಾಕ್ ಟೀಯನ್ನು ನಾವು ಪ್ರತಿನಿತ್ಯ ಕುಡಿತಾ ಬಂದರೆ ಯಾವುದೇ ರೀತಿಯ ಕ್ಯಾನ್ಸರ್ ಆಗಿರಬಹುದು ಅದನ್ನು ನಿವಾರಣೆ ಮಾಡುವಂಥ ಅಥವಾ ಕಡಿಮೆ ಮಾಡುವಂತಹ ಕೆಪಾಸಿಟಿ ಇದಕ್ಕೆ ಇರೋದ್ರಿಂದ ಪ್ರತಿ ಪ್ರತಿನಿತ್ಯ ಬ್ಲ್ಯಾಕ್ ಟೀಯನ್ನು ಕುಡಿಯೋದು ಉತ್ತಮ ಅಂತ ಹೇಳ್ಬೋದು. ಇನ್ನಷ್ಟು ಮಾಹಿತಿಯನ್ನು ಕೊಡ್ತೀನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇದಲ್ಲದೆ ಪ್ರತಿನಿತ್ಯ ನಾವು ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ಮಧುಮೇಹವನ್ನು ಅಂದರೆ ಶುಗರನ್ನು ಕಂಟ್ರೋಲ್ಗೆ ತರುವಂತಹ ಕೆಪಾಸಿಟಿ ಇದಕ್ಕೆ ಇರುತ್ತೆ. ಸೊ ಸಾಮಾನ್ಯವಾಗಿ ಎಲ್ಲರೂ ಶುಗರ್ ಬಂದಿದ ತಕ್ಷಣ ಕಾಫಿ, ಟೀ, ಹಾಲು ಇದರಲ್ಲೆಲ್ಲ ಸಕ್ಕರೆ ಅಂಶನ ತುಂಬಾ ಕಮ್ಮಿ ಮಾಡಿಬಿಡ್ತಾರೆ. ಅದು ಡಾಕ್ಟರ್ ಸಜೆಷನಿಂದ ಆಗಿರ್ಬೋದು ಅಥವಾ ಹೇಳಿರ್ತಾರೆ ಯಾರಾದ್ರೂ ಸಕ್ಕರೆ ಕಮ್ಮಿ ತಿನ್ನಬೇಕು ಮತ್ತು ಸ್ವೀಟ್ಸ್ ಎಲ್ಲ ಅವಾಯ್ಡ್ ಮಾಡಬೇಕು ಅಂತ. ಸ್ವಲ್ಪ ಸತ್ಯ ಕೂಡ ಹೌದು. ಸೊ ನಾವು ಕುಡಿಯುವಂತಹ ಚಹಾ ಅಥವಾ ಟೀ, ಕಾಫಿ ಏನೇ ಆಗಿರಲಿ ಅದರಲ್ಲಿ ಸಕ್ಕರೆ ಅಂಶ ಸ್ವಲ್ಪ ಕಮ್ಮಿನೇ ಇರಬೇಕು. ಬ್ಲ್ಯಾಕ್ ಟೀಯನ್ನು ಕುಡಿಯೋದ್ರಿಂದ ಮಧುಮೇಹ, ಟೈಪ್ ಟು ಮಧುಮೇಹವನ್ನು ಕಂಟ್ರೋಲ್ಗೆ ತರೋದಾಗಿರಲಿ ಅಥವಾ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳಬಹುದು. ಇದಲ್ಲದೆ ನಾವು ಪ್ರತಿನಿತ್ಯ ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡೋಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇದಲ್ಲದೆ ನಮ್ಮ ದೇಹದಲ್ಲಿ ಆಮ್ಲಜನಕದ ರ್ಯಾಡಿಕಲ್ಸನ್ನು ಇನ್ಕ್ರೀಸ್ ಮಾಡೋದಕ್ಕೆ ಅಥವಾ ಜೀವಕೋಶಗಳನ್ನು ಉತ್ಪತ್ತಿ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್. ಸೊ ಆದ್ದರಿಂದ ನಾವು ಹೆಚ್ಚಾಗಿ ಈ ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ನಾವು ಆಚೆ ಫುಡ್ ಏನಾದರೂ ತಿಂದಾಗ ಅಥವಾ ಮನೆಯ ಊಟಗಳೇ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗುವಂತಹ ಚಾನ್ಸಸ್ ಇದ್ದರೆ, ಏನಾದ್ರೂ ಹೆವಿ ತಿಂದಿದ್ರೆ ನಾವು ಆ ಊಟ ಆದ ನಂತರ ಒಂದು ಸ್ವಲ್ಪ ಬ್ಲ್ಯಾಕ್ ಟೀಯನ್ನು ಕುಡಿಯೋದ್ರಿಂದ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಮತ್ತು ಕೊಲೆಸ್ಟ್ರಾಲ್ ಏನಾದರೂ ಸ್ಟಾಕ್ ಆಗ್ತಾ ಇದೆ ಅಂತಂದರೆ ಅದನ್ನು ರಿಮೂವ್ ಮಾಡೋದಕ್ಕಾಗಲಿ ಅಥವಾ ಕೆಲವೊಂದು ವಿಷಕಾರಿ ಅಂಶಗಳು ದೇಹದ ಒಳಗೇನಾದರೂ ಹೋಗಿದ್ರೆ ಅದನ್ನು ಹೊರ ಹಾಕೋದಕ್ಕಾಗಲಿ ಈ ಥರ ಎಲ್ಲ ರೀತಿಯ ಪ್ರಾಬ್ಲಮ್ಸ್ಗಳಿಗೂ ಸೊಲ್ಯೂಷನನ್ನು ಬ್ಲ್ಯಾಕ್ ಟೀ ಕೊಡುತ್ತೆ. ಸೊ ಆದಷ್ಟು ಪ್ರತಿನಿತ್ಯ ಬ್ಲ್ಯಾಕ್ ಟೀಯನ್ನು ಕುಡಿಯೋದ್ರಿಂದ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ ಮತ್ತು ಯಾವುದೇ ರೀತಿಯ ರಕ್ತ ಕೆಟ್ಟೋದ ಕೆಟ್ಟೋದ ಕೆಟ್ಟೋಗೋದಾಗಿರಬಹುದು, ಮತ್ತು ಕೊಲೆಸ್ಟ್ರಾಲ್ ಸ್ಟಾಕ್ ಆಗಿ ಸ್ಟಾಕ್ ಆಗಿರೋದಾಗಬಹುದು, ಹೃದಯದ ಸಮಸ್ಯೆ ಆಗಿರಬಹುದು, ಈ ಥರ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೆ ಬೆಸ್ಟ್ ವೇ ಅಂತಲೇ ಹೇಳಬಹುದು. ಇನ್ನು ಎಲ್ಲ ವಿಡಿಯೋದಲ್ಲೂ ಹೇಳಿರೋ ಹಾಗೆ ಕೆಲವೊಂದು ಟೀಗಳಲ್ಲಿ ಹೆಚ್ಚಾಗಿ ಬ್ಲ್ಯಾಕ್ ಟೀ ಆಗಿರಬಹುದು, ಗ್ರೀನ್ ಟೀ ಆಗಿರಬಹುದು, ಈ ಥರ ಜಾಸ್ಮಿನ್ ಟೀ ಆಗಿರಬಹುದು, ಇದರಲ್ಲಿ ಎಲ್ಲದರಲ್ಲೂ ಕೂಡ ಕ್ಯಾಲ್ಶಿಯಂ ಅಂಶ ಇದ್ದೇ ಇರುತ್ತೆ. ಸೊ ಕ್ಯಾಲ್ಶಿಯಂ ಅಂಶ ಮುಖ್ಯವಾಗಿ ಏನಕ್ಕೆ ಬೇಕು? ಹೌದು, ನಮ್ಮ ಮೂಳೆಗಳಿಗೆ ಮತ್ತು ಹಲ್ಲುಗಳಿಗೆ ಎರಡೂ ಸ್ಟ್ರಾಂಗ್ ಆಗಿರೋದಕ್ಕೆ, ಹಲ್ಲಾಗಿರಬಹುದು ಮೂಳೆ ಆಗಿರಬಹುದು ಎರಡನ್ನೂ ಸ್ಟ್ರಾಂಗ್ ಆಗಿರೋದಕ್ಕೆ ನಾವು ಪ್ರತಿನಿತ್ಯ ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ಸ್ಟ್ರಾಂಗ್ ಆಗು ಇರಬಹುದು ಮತ್ತು ಯಾವುದೇ ರೀತಿಯ ಮೂಳೆಗಳ ಸಮಸ್ಯೆ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಇದಲ್ಲದೆ ನಾವು ಪ್ರತಿನಿತ್ಯ ಈ ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ಯಾವುದೇ ರೀತಿಯ ಮೆದುಳಿನ ಸಮಸ್ಯೆ ಕಾಣಿಸ್ಕೊಳ್ಳೋದಿಲ್ಲ. ಮೆದುಳು ಒಂದೇ ಅಂತಲ್ಲ, ನಳ ನರಗಳ ಸಮಸ್ಯೆ ಕೂಡ ಕಾಣಿಸ್ಕೊಳ್ಳೋದಕ್ಕೆ ಇದು ಬಿಡೋದಿಲ್ಲ. ಸೊ ಮೆದುಳು ಆ್ಯಕ್ಟಿವ್ ಆಗಿರೋದಕ್ಕಾಗಲಿ ಅಥವಾ ಹೊಸ ಚೈತನ್ಯವನ್ನು, ಫ್ರೆಶ್ ಮೂಡನ್ನು ತರೋದಕ್ಕೆ ಪ್ರತಿನಿತ್ಯ ನಾವು ಈ ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ನಿಜಕ್ಕೂ ಗುಡ್ ರಿಸಲ್ಟ್ನ ಕಾಣಬಹುದು ಮತ್ತು ದಿನವೆಲ್ಲ ಫ್ರೆಶ್ ಮೋಡಾಗಿ ಇರೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳಬಹುದು. ಇನ್ನು ಆಗಲೇ ಹೇಳಿದಾಗೆ ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡುತ್ತೆ ಮತ್ತು ಯಾವುದೇ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಿಲ್ಲ. ತೂಕ ನಷ್ಟ ಮಾಡೋದಕ್ಕೆ, ಕೊಲೆಸ್ಟ್ರಾಲ್ ಡಿಕ್ರೀಸ್ ಆಗ್ತಾ ಇದೆ ಅಂತಂದರೆ ತೂಕ ನಷ್ಟ ಮಾಡುವಂತಹ ಪ್ಲ್ಯಾನಿಂಗೇ ಬರುತ್ತೆ. ಸೊ ಅದಕ್ಕೂ ಅದಕ್ಕೂ ಲಿಂಕ್ ಆಗಿರುತ್ತೆ. ವೆಯ್ಟ್ ಲಾಸ್ ಮಾಡೋ ಪ್ಲ್ಯಾನಿಂಗಲ್ಲಿ ನೀವು ಇದ್ದರೆ ಪ್ರತಿನಿತ್ಯ ಒಂದು ಲೋಟ ಬ್ಲ್ಯಾಕ್ ಟೀಯನ್ನು ಕುಡಿಯೋದು ಉತ್ತಮ ಅಂತ ಹೇಳ್ಬೋದು. ಯಾಕೆಂತಂದರೆ ಜಾಸ್ತಿ ಬಿಸಿಯನ್ನು ದೇಹದ ಒಳಗೆ ಸೇರಿಸ್ತಾ ಇದ್ದರೆ ಕೊಲೆಸ್ಟ್ರಾಲ್ ಹಂಡ್ರೆಡ್ ಪರ್ಸೆಂಟ್ ಡಿಕ್ರೀಸ್ ಆಗುತ್ತೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ನೀವು ಈ ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ಕೊಲೆಸ್ಟ್ರಾಲ್ ಡಿಕ್ರೀಸ್ ಆಗುತ್ತೆ ಮತ್ತು ಗುಡ್ ಕೊಲೆಸ್ಟ್ರಾಲನ್ನು ಇನ್ಕ್ರೀಸ್ ಮಾಡುತ್ತೆ. ಬೇಗ ವೆಯ್ಟ್ ಲಾಸ್ ವೆಯ್ಟ್ ಲಾಸ್ ಕೂಡ ಮಾಡಬಹುದು.
ಇದಲ್ಲದೆ ಕಿಡ್ನಿ ಸ್ಟೋನ್ನ ಶೇಕಡ ಎಂಟು ಪರ್ಸೆಂಟಷ್ಟು ಅದು ಫಾರ್ಮ್ ಆಗೋದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. If in case ಏನಾದರೂ ಕಿಡ್ನಿ ಸ್ಟೋನ್ ಆಗಿದ್ರೂ ಕೂಡ ನೀವು ಇದನ್ನು ಕುಡಿಯೋದ್ರಿಂದ ಬ್ಲ್ಯಾಕ್ ಟೀನ ಪ್ರತಿನಿತ್ಯ ಕುಡಿತಾ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬಹುದು. ಯಾಕೆಂತಂದರೆ ಮೂತ್ರಪಿಂಡದಲ್ಲಿ ಕಲ್ಲು ಕಾಣಿಸ್ಕೊಂಡಿದ್ರೆ ಹೆಚ್ಚಾಗಿ ನೀರನ್ನು ಸೇವನೆ ಮಾಡಬೇಕು ಅಂತ ಹೇಳಿರ್ತಾರೆ. ಸೊ ಇದು ಕೂಡ ನೀರಿನ ಅಂಶ ಹೆಚ್ಚಾಗಿರುತ್ತಲ್ವ, ಸೊ ಇದನ್ನು ಕೂಡ ನಾವು ಕುಡಿತಾ ಬಂದರೆ ನಿಜಕ್ಕೂ ಕಿಡ್ನಿ ಸ್ಟೋನ್ನ ಹೊರ. ಇನ್ನು ಪ್ರತಿನಿತ್ಯ ನಾವು ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ಇನ್ನೇನು ಅಡ್ವಾಂಟೇಜ್ ಇದೆ ಅಂತ ಹೇಳೋದಾದರೆ, ಬಾಯಲ್ಲಿ ಕಾಣಿಸ್ಕೊಳ್ಳುವಂತಹ ಯಾವುದೇ ಸಮಸ್ಯೆ ಆಗಿದ್ರು ಅದನ್ನು ದೂರ ಇಡೋದಕ್ಕಾಗಲಿ ಅಥವಾ ಬಾಯಿನಲ್ಲಿ ಆಗುವಂತಹ ಹುಳ್ಕಲ್ಲು, ಹಲ್ಲಿನ ಹುಳ್ಕಲ್ಲು, ಬಾಯಲ್ಲಿ ಆಗುವಂತಹ ದುರ್ವಾಸನೆ ಆಗಿರಬಹುದು, ವಸಡಿನ ಸಮಸ್ಯೆ ಆಗಿರಬಹುದು, ಮತ್ತು ರಕ್ತಸ್ರಾವ ಆಗ್ತಾ ಇರಬಹುದು, ಈ ಥರ ಸಮಸ್ಯೆ ಏನೇ ಆಗಿದ್ರೂ ಬಾಯಿಗೆ ಸಂಬಂಧಪಟ್ಟಿದ್ದು ಎಲ್ಲಾನು ದೂರ ಇರೋದಕ್ಕಾಗಲಿ ಅಥವಾ ಅದನ್ನು ಕ್ಯೂರ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇನ್ನು ನಾವು ಪ್ರತಿನಿತ್ಯ ಬ್ಲ್ಯಾಕ್ ಟೀಯನ್ನು ಅರ್ಲಿ ಮಾರ್ನಿಂಗ್ ಕುಡಿಯೋದ್ರಿಂದ ಏನು ಉಪಯೋಗ ಇದೆ ಅಂತ ಹೇಳೋದಾದರೆ, ಸೈಂಟಿಫಿಕಲಿ ಕೂಡ ಈಗ ಪ್ರೂವ್ ಆಗಿರೋ ರೀತಿ ಕಿವಿ ಮತ್ತು ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತಲೇ ಹೇಳ್ತಾರೆ. ಸೊ ಆದಷ್ಟು ಮಕ್ಳಿಗೂ ಕೂಡ ನೀವು ಬ್ಲ್ಯಾಕ್ ಟೀಯನ್ನು ಕೊಡೋದ್ರಿಂದ ಯಾವುದೇ ರೀತಿಯ ಸಮಸ್ಯೆ ಕೂಡ ಆಗೋದಿಲ್ಲ. ಬಟ್ ಲಿಮಿಟೆಡ್ ಆಗಿ ಕೊಡಿ, ಪ್ರತಿನಿತ್ಯ ಒಂದೇ ಗ್ಲಾಸ್ ಅಷ್ಟೇ ಮಕ್ಳಿಗೆ ಕೊಡಿ. ನೀವು ಬೇಕಾದರೆ ಅಂದರೆ ದೊಡ್ಡೋರು ಎರಡು ಬಾರಿ ಕುಡಿದ್ರೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನು ಪ್ರತಿನಿತ್ಯ ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ಲಂಗ್ಸ್ನ ಪ್ರಾಬ್ಲಮ್ ಅಂದರೆ ಉಸಿರಾಟದ ಸಮಸ್ಯೆ ಆಗಿರಬಹುದು, ವೀಸಿಂಗ್, ಅಸ್ತಮಾ, ಈ ಥರ ಯಾವುದೇ ಸಮಸ್ಯೆ ಆಗಿದ್ರು, ಉಸಿರಾಟದ ಅಂದರೆ ಲಂಗ್ಸ್ಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರು ಅದನ್ನು ನಿವಾರಣೆ ಮಾಡೋದಕ್ಕೆ ನಾವು ಬ್ಲ್ಯಾಕ್ ಟೀಯನ್ನು ಕುಡಿಯೋದು ಉತ್ತಮ ಅಂತ ಹೇಳ್ಬೋದು. ಇದಲ್ಲದೆ ಯಾವುದೇ ರೀತಿಯ ಕ್ಯಾನ್ಸರ್ ಆಗಿರಬಹುದು, ಫ್ರೀ ರಾಡಿಕಲ್ ವಿರುದ್ಧ ಹೋರಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಸೊ ಆದಷ್ಟು ಪ್ರತಿನಿತ್ಯ ನಾವು ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ನಿಜಕ್ಕೂ ಒಳ್ಳೆಯ ರಿಸಲ್ಟನ್ನು ಕಾಣಬಹುದು ಮತ್ತು ನಾವು ಹೆಲ್ದಿಯಾಗೂ ಇರಬಹುದು. ಇನ್ನು ದೇಹದ ಒಳಗೆ ನಾವು ತಿನ್ನುವಂತಹ ಯಾವುದೇ ಫುಡ್ ಆಗಿರ್ಬೋದು, ಎಲ್ಲ ಫುಡ್ಡು ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂತಂದರೆ ಈಗ ಬರುವಂತಹ ಫುಡ್ಗಳು ಹುಟ್ಟಾನೆ ಕೆಮಿಕಲ್ ಜೊತೆ ಹುಟ್ತಾ ಇರುತ್ತೆ. ಸೊ ಯಾವುದೇ ರೀತಿಯ ಫುಡ್ಡನ್ನು ತಿಂದಾಗಲೂ ದೇಹದ ಒಳಗಡೆ ಬ್ಯಾಕ್ಟೀರಿಯಾ ಹೋಗೇ ಹೋಗುತ್ತೆ. ಸೊ ಆ ಬ್ಯಾಕ್ಟೀರಿಯಾದ ವಿರುದ್ಧ ಹೋರಾಡೋದಕ್ಕೆ ಕೆಲವೊಂದು ಪೌಷ್ಟಿಕಾಂಶ ಪೋಷಕಾಂಶಗಳು ಬೇಕಾಗತ್ತೆ. ಸೊ ಆ್ಯಂಟಿ ಬ್ಯಾಕ್ಟೀರಿಯರ್ ಆ್ಯಂಟಿ ಬ್ಯಾಕ್ಟೀರಿಯಾ ನಮ್ಮ ದೇಹದ ಒಳಗಡೆ ಹೋದರೆ ಹಂಡ್ರೆಡ್ ಪರ್ಸೆಂಟ್ ಅದೆರಡು ವರ್ಕ್ ಆಗುತ್ತೆ. ಸೊ ಪ್ರತಿನಿತ್ಯ ನಾವು ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ಗುಡ್ ರಿಸಲ್ಟ್ನ ಕಾಣಬಹುದು ಮತ್ತು ಯಾವುದೇ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಿಲ್ಲ. ಇದಲ್ಲದೆ ಪ್ರತಿನಿತ್ಯ ನಾವು ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಏನಾದರೂ ಇದ್ದರೆ ಅದನ್ನು ಕೂಡ ಕರೆಕ್ಟ್ ಮಾಡೋದಕ್ಕಾಗಲಿ ಅಥವಾ ಅದನ್ನು ವೇರಿಯೇಟ್ ಆಗದೇ ಇರೋ ರೀತಿ ನೋಡ್ಕೊಳ್ಳೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮತ್ತು ಹೈ ಬಿ ಪಿ ಇದ್ದರೂ ಕೂಡ ಅದನ್ನು ಕಂಟ್ರೋಲ್ಗೆ ತರೋದಕ್ಕೆ ಮತ್ತು ನಮ್ಮ ಹೆಲ್ತನ್ನು ಚೆನ್ನಾಗಿಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇದಲ್ಲದೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಯಾಕೆಂತಂದರೆ ನೀವು ಗಮನಿಸಿರ್ತೀರ, ಹೆಚ್ಚಾಗಿ ಹುಡುಗಿರು ಹೆಚ್ಚಾಗಿ ಡಯಟ್ ಆಗಿರಬಹುದು, ಫಿಟ್ನೆಸ್ ಮೇಂಟೈನ್ ಮೇಂಟೈನ್ ಮಾಡೋದಕ್ಕೆ ಗ್ರೀನ್ ಟೀ ಅಥವಾ ಬ್ಲ್ಯಾಕ್ ಟೀಯನ್ನು ಹೆಚ್ಚಾಗಿ ಕುಡಿತಾರೆ. ಸೊ ಆ ಫಿಟ್ನೆಸ್ ಕೂಡ ನೀವು ಮೇಂಟೈನ್ ಮಾಡಬೇಕಂದ್ರೆ ಪ್ರತಿನಿತ್ಯ ಒಂದು ಕಪ್ನಷ್ಟು ಬ್ಲ್ಯಾಕ್ ಟೀಯನ್ನು ಕುಡಿಯೋದು ಉತ್ತಮ ಅಂತಲೇ ಹೇಳಬಹುದು.
ಇನ್ನು ಇದರಲ್ಲಿ ಕೆಫಿನ್ ಅಂಶ ಅಂತ ಇರೋದ್ರಿಂದ ಅದು ಹೆಚ್ಚಾಗಿ ನಮ್ಮ ಬ್ಲಾಕ್ ಟೀ, ನಾವು ಕುಡಿಯುವಂತಹ ಬ್ಲ್ಯಾಕ್ ಟೀಯಲ್ಲಿ ಇರೋದ್ರಿಂದ ಮೆದುಳಿಗೆ ಹೋಗುವಂತಹ ರಕ್ತ ಸಂಚಲನ ನರಗಳಿರುತ್ತಲ್ಲ, ಅದನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಕೂಡ ಮೆದುಳಿಗೆ ಚೆನ್ನಾಗಿ ಮಾಡುತ್ತೆ. ಇದರಿಂದ ಏನು ರಿಸಲ್ಟ್ ಸಿಗುತ್ತೆ ಅಂತ ಹೇಳೋದಾದರೆ, ಒಂದು ಮೆಮೊರಿ ಪವರನ್ನು ಇನ್ಕ್ರೀಸ್ ಮಾಡುತ್ತೆ ಮತ್ತು grasping power, I Q power ಆಗಿರಬಹುದು, ಮೆದುಳಿನ ಸಮಸ್ಯೆಯನ್ನು ಕ್ಯೂರ್ ಮಾಡೋದಾಗಿರಬಹುದು. ಮಕ್ಕಳಿಗೆ ಹೆಚ್ಚಾಗಿ ಕೊಡೋದ್ರಿಂದ ಅವರು ಕೂಡ ಹೆಚ್ಚಾಗಿ ಮೆಮೊರಿ ಪವರನ್ನು ಹೆಚ್ಚು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇದ್ರ ಜೊತೆಗೆ ದೇಹ ಏನಾದ್ರೂ ನಿಷ್ಕ್ರಿಯಗೊಳಿಸಿದರೆ ಅಥವಾ ತುಂಬ ಡಲ್ ಆಗಿದ್ದರೆ, ಕೆಲಸದ ವರ್ಕ್ನಿಂದ ತುಂಬ ಸೈಲೆಂಟ್ ಆಗಿಬಿಟ್ಟಿದ್ರೆ ಒಂದು ಕಪ್ ನೀವು ಬ್ಲ್ಯಾಕ್ ಟೀಯನ್ನು ಕುಡಿಯೋದ್ರಿಂದ ಫ್ರೆಶ್ ಮೂಡ್ ಮತ್ತು ರಿಲ್ಯಾಕ್ಸ್ ಮೂಡ್ ಅನಿಸುತ್ತೆ, ಮತ್ತು ಜಾಯ್ಫುಲ್ ಆಗಿರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ಆದಷ್ಟು ಪ್ರತಿನಿತ್ಯ ಈ ಬ್ಲ್ಯಾಕ್ ಟೀಯನ್ನು ಕುಡಿತಾ ಬಂದರೆ ನಿಜಕ್ಕೂ ಗುಡ್ ರಿಸಲ್ಟ್ನ ಕಾಣೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಬ್ಲ್ಯಾಕ್ ಟೀಯಿಂದ ಏನೆಲ್ಲ ಉಪಯೋಗ ಇದೆ ಅಂತ. ಸೊ ಬ್ಲ್ಯಾಕ್ ಟೀಯನ್ನು ಕುಡಿತಾ ಇದ್ವಿ, ಬಟ್ ಇನ್ಫಾರ್ಮೇಷನ್ ನಾವು ತಿಳ್ಕೊಂಡಿರಲಿಲ್ಲ. ಈಗ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿನಿತ್ಯ ಬ್ಲ್ಯಾಕ್ ಟೀಯನ್ನು ಕುಡಿಯೋದ್ರಿಂದ ಒಳ್ಳೆಯದು ಅಂತ ಹೇಳೋದಾದರೆ ಪ್ರತಿನಿತ್ಯ ಕುಡಿಯೋದಕ್ಕೆ ಪ್ರಯತ್ನ ಪಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಹಣ್ಣು, ತರಕಾರಿ, ಸೊಪ್ಪು, ಕಾಫಿಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ.